ತಲೆಗೆ ಮೇಯ್ನ್ ಬೇಕಾಗಿರೋದು ಸೇಫ್ಟಿ. ಕೈ ಕಾಲು ಕಿತ್ತೋದ್ರೆ ಏನೋ ಹುಷಾರ್ ಮಾಡ್ಕೋಬಹುದು, ಬಟ್ ತಲೆನೇ ಹೊಡೆದೋಯ್ತು ಅಂದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳಿ? ಜೀವನೇ ಹೊರಟೋಯ್ತು. ಅದಕ್ಕೋಸ್ಕರ ಫುಲ್ ಹೆಲ್ಮೆಟ್ ಯೂಸ್ ಮಾಡಿ. Because ಅವ್ರು ಫುಲ್ ಹೆಲ್ಮೆಟ್ ಹಾಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಈ ತರ ಆಕ್ಸಿಡೆಂಟ್ ಆಗಿದ್ರು ಕೂಡ ಅವ್ರಿಗೆ ಈ ತರ ದೊಡ್ಡದಾಗಿ ಫ್ರಾಕ್ಚರ್ ಆಗ್ತಿರಲಿಲ್ಲ, ಸರ್ಜರಿ ಮಾಡ್ತಕ್ಕಂಥ ನೆಸೆಸಿಟಿ ಅವ್ರಿಗೂ ಹೋಗ್ತಿರ್ಲಿಲ್ಲ ಪೊಸಿಷನ್. ನಿಮ್ಮ ಎಲ್ಲ ಮೆಡಿಕಲ್ ಖರ್ಚು ನಾವೇ ನೋಡ್ಕೊಂತೀವಿ. ಹಂಗೆ ನಿಮ್ಗೆ ಇನ್ಸೂರೆನ್ಸ್ ಏನಿದೆ ನಮ್ಮ ಕಂಪ್ನಿ ಕಡೆಯಿಂದ ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಡ್ತೀವಿ. Hi friends, welcome back to Arsikere Arun YouTube channel. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರ್ತವೆ. ಎವರಿಡೇ ಇದೇ ಥರ ವಿಡಿಯೋನ ವಾಚ್ ಮಾಡ್ತಾ ಇರೋದು. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೊತ್ತಿರಬೇಕು ತುಂಬ ಜನಕ್ಕೆ, ಕೆಲವು ಜನಕ್ಕೆ ಗೊತ್ತಿರಲ್ಲ. ಲಾಸ್ಟ್ ಟೈಮ್ ಇದೇ ತಿಂಗಳು ಅಂದರೆ ನವೆಂಬರ್ ಹದ್ ಐದನೇ ತಾರೀಕು ಮುಂಬೈಲಿ ಒಂದು ಆಕ್ಸಿಡೆಂಟ್ ಆಯಿತು, rapido bike taxi ದು. ಒಬ್ರು ಲೇಡಿಗೆ. ಆ ಲೇಡಿಗೆ ಆಕ್ಸಿಡೆಂಟ್ ಆದ ಕಾರಣ ಏನಾಯ್ತು, ಈ ಫ್ಲೈಸ್ ಗದ್ದ ಇದೆಯಲ್ಲ, ಈ ಪಾರ್ಟ್ಸ್ ಫುಲ್ ಡ್ಯಾಮೇಜ್ ಆಯ್ತು, ಸರ್ಜರಿ ಕೂಡ ಆಯ್ತು ಅವರಿಗೆ. ಸುಮಾರು ಹನ್ನೆರಡು ದಿವಸ ಆದ್ರೂ rapido ಕಂಪ್ನಿ ಯಾವುದೇ ಥರ ರೆಸ್ಪಾನ್ಸ್ ಮಾಡಲಿಲ್ಲ ಇವರಿಗೆ. ಕಂಪ್ಲೇಂಟ್ ಮಾಡಿದ್ರು ಯಾವುದೇ ಥರ ರೆಸ್ಪಾನ್ಸ್ ಮಾಡಲಿಲ್ಲ, ಮೆಡಿಕಲ್ ಖರ್ಚು, ಇನ್ಸೂರೆನ್ಸ್ ಯಾವುದು ಕೂಡ ಕ್ಲೈಮ್ ಮಾಡಿಲ್ಲ. ಲಾಸ್ಟಿಗೆ ಇವ್ರಿಗೆ ಏನಾಯ್ತು ಪ್ರಾಬ್ಲಮ್ ಅಂದ್ರೆ, ಲಾಸ್ಟಿಗೆ ಇನ್ಸ್ಟಾಗ್ರಾಮಲ್ಲಿ ಇವ್ರನ್ನ ಇವ್ರಿಗೆ ಆಗಿರ್ತಕ್ಕಂಥ ಪ್ರಾಬ್ಲಮ್ ಅವ್ರು ತೋಡ್ಕೊಂಡ್ರು, ಅಪ್ಲೋಡ್ ಮಾಡಿದ್ರು ಇನ್ಸ್ಟಾಗ್ರಾಮಲ್ಲಿ. ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಬಿಟ್ಟ ಮೇಲೆ rapido ಕಂಪ್ನಿ ಎಚ್ಚೆಂತ ಕೊಡ್ತು. ಆವಾಗ ಅವ್ರಿಗೆ ಬಂದು ರೆಸ್ಪಾನ್ಸ್ ಮಾಡಿದೆ rapido ಕಂಪ್ನಿ, ಸಾರಿ ನಮ್ಮ ಕಡೆಯಿಂದ ತಪ್ಪಾಗಿದೆ, ಇಷ್ಟು ದಿವಸ ಡಿಲೇ ಆಯಿತು, ಖಂಡಿತ ನಾವು ನಿಮಗೆ ಏನೇ ಒಂದು ಹೆಲ್ಪ್ ಬೇಕಾದ್ರೂ ಮಾಡ್ಕೊಡ್ತೀವಿ, ನಿಮ್ಮ ಎಲ್ಲ ಮೆಡಿಕಲ್ ಖರ್ಚು ನಾವೇ ನೋಡ್ಕೊಂತೀವಿ, ಹಂಗೆ ನಿಮ್ಗೆ ಇನ್ಸೂರೆನ್ಸ್ ಏನಿದೆ ನಮ್ಮ ಕಂಪ್ನಿ ಕಡೆಯಿಂದ ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ rapido ಕಂಪ್ನಿ ಒಪ್ಕೊಂಡು, ತಪ್ಪು ಒಪ್ಕೊಂಡು ಅವ್ರಿಗೆ ಏನ್ ಬೇಕೆಲ್ಲ ನೀಡು, ನನ್ ನಿಮ್ಗೆ ಸಹಾಯಕ್ಕೆ ನಾವು ಬರ್ತೀವಿ ಅಂತ ಒಪ್ಕೊಂಡಿದೆ. ಓಕೆ, ಒಪ್ಕೊಂಡಿದ್ದು ಆದ ತಕ್ಷಣ ರೆಸ್ಪಾನ್ಸ್ ಮಾಡಿದ್ರೆ ಇಮ್ಮಿಡಿಯೇಟ್ ಆಗಿ ಇನ್ನೂ ಒಂದು ಒಳ್ಳೆ ಹೆಸರು ಬರ್ತಾ ಇತ್ತು ಕಂಪ್ನಿಗೆ. ಬಟ್ ಇವರು ಹಾಗೆ ಹನ್ನೆರಡು ದಿನ ಆದ್ಮೇಲೆ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ತಮ್ಮ ಪ್ರಾಬ್ಲಮ್ ಹೇಳ್ಕೊಂಡ್ಮೇಲೆ ಕಂಪ್ನಿ ರೆಸ್ಪಾನ್ಸ್ ಮಾಡಿದೆ. ಇದೆಲ್ಲ ಕಡೆ ಒಂದ್ ಸ್ವಲ್ಪ ಬೇಜಾರು ಅನ್ಸ್ಬೋದು ಒಮ್ಮೊಮ್ಮೆ. ಈ ತರ ಕೇರ್ಲೆಸ್ ಮಾಡೋದಕ್ಕೋಸ್ಕರ ಕಂಪ್ನಿಗಳಿಗೆ ಇವತ್ತು ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಅಂತ ಕರ್ನಾಟಕ ರಾಜ್ಯದಲ್ಲಿ ಕೂಡ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ತರ ಮಾಡೋದು ಇಮ್ಮಿಡಿಯೇಟ್ ಏನಾದ್ರು ಆಕ್ಸಿಡೆಂಟ್ ಆದ್ರೆ ರೆಸ್ಪಾನ್ಸ್ ಮಾಡಲ್ಲ ಕಂಪ್ನಿಗಳು. ನಮ್ಮ ಬೆಂಗಳೂರಲ್ಲಿ ಕೂಡ ಒಂದ್ ಎರಡ್ ಮೂರು ಘಟನೆ ಆಯ್ತು, ಅದಕ್ಕೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಕಂಪ್ನಿ. ಕಳ್ತನ ಆದಾಗ್ಲೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಈ ತರ ಎಲ್ಲ ಆದಾಗ ಏನಾಗುತ್ತೆ, ನಾಳೆ ದಿವಸ ಕಂಪ್ನಿಗಳಿಂದ ಏನೇ ಒಂದು ರೆಸ್ಪಾನ್ಸ್ ಸಿಗಲ್ಲ, ಪಬ್ಲಿಕ್ಸ್ಗೆ ಪ್ರಾಬ್ಲಮ್ ಆಗುತ್ತೆ ಆದ್ರೆ ಅಂತ ಏನ್ ಮಾಡ್ತಾ ಇದೆ ಇವಾಗ ರಾಜ್ಯ ಸರ್ಕಾರ ಬ್ಯಾನ್ ಮಾಡಕ್ ಮುಂದಾಗ್ತಾ ಇದೆ. ಅದಕ್ಕೋಸ್ಕರ ಆದಷ್ಟು ನಾವು ಹೇಳ್ತಾ ಇರ್ತೀವಿ, ಈ ಕಂಪ್ನಿಗಳು ಸ್ವಲ್ಪ ಕೇರ್ಲೆಸ್ ಮಾಡಬೇಡಿ, ಪಬ್ಲಿಕ್ಸ್ಗೆ ಸ್ವಲ್ಪ ಚೆನ್ನಾಗಿ ಸಪೋರ್ಟ್ ಮಾಡಿ ಆಯ್ತಾ. ಏನೇ ಒಂದು ಪ್ರಾಬ್ಲಮ್ ಆದ್ರೆ ಇಮ್ಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡಿ. ಅವ್ರಿಗೆ ಏನಾದ್ರು ಒಂದು ಆಕ್ಸಿಡೆಂಟ್ ಆಯ್ತಾ, ಇಲ್ಲಿ ಏನಾದ್ರು ಒಂದು ಬೇರೆ ಇಶ್ಯೂ ಆಯ್ತಾ, ರೆಸ್ಪಾನ್ಸ್ ಮಾಡಬೇಕು. ಈ ತರ ಆದಾಗ ಏನಾಗುತ್ತೆ ನೋಡಿ, ನಿಮ್ಗೂ ಪ್ರಾಬ್ಲಮ್, ರೈಡರ್ಸ್ಗೂ ಪ್ರಾಬ್ಲಮ್. ಇದು ಆಕ್ಸಿಡೆಂಟ್ ಆಗಿದ್ಕೂ ಒಂದು ಕಾರಣ ಏನಪ್ಪಾ ಅಂದ್ರೆ, ಅವರು ಕ್ಯಾಪ್ ಹೆಲ್ಮೆಟ್ ಕೊಟ್ಟಿದ್ದಾರೆ. ನಾವು ಪದೇ ಪದೇ ಎಲ್ಲಾ ರೈಡರ್ಸ್ ಗಳಿಗೆ ಹೇಳ್ತಾ ಇರ್ತೀನಿ, ಆಲ್ಮೋಸ್ಟ್ ಫುಲ್ ಹೆಲ್ಮೆಟ್ ಕೊಡಿ, ನೀವು ಫುಲ್ ಹೆಲ್ಮೆಟ್ ಯೂಸ್ ಮಾಡಿ, ನೀವು ಕಸ್ಟಮರ್ಗೂ ಫುಲ್ ಹೆಲ್ಮೆಟ್ ಕೊಡಿ. Because ಅವ್ರು ಫುಲ್ ಹೆಲ್ಮೆಟ್ ಹಾಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಈ ತರ ಆಕ್ಸಿಡೆಂಟ್ ಆಗಿದ್ರು ಕೂಡ ಅವ್ರಿಗೆ ಈ ತರ ದೊಡ್ಡದಾಗಿ ಫ್ರಾಕ್ಚರ್ ಆಗ್ತಿರಲಿಲ್ಲ, ಸರ್ಜರಿ ಮಾಡ್ತಕ್ಕಂಥ ನೆಸೆಸಿಟಿ ಅವ್ರಿಗೂ ಹೋಗ್ತಿರ್ಲಿಲ್ಲ ಪೊಸಿಷನ್.
ಬಟ್ ಅವ್ರಿಗೆ ಎಷ್ಟು ಈಗ ತಲೆಗೆ ಕ್ಯಾಪ್ ತರ ಹಾಕ್ತಾರಲ್ಲ, ಆ ತರ ಕ್ಯಾಪ್ ಹೆಲ್ಮೆಟ್ ಕೊಟ್ಟಿರೋದ್ರಿಂದ ಅವ್ರಿಗೆ ಜಸ್ಟ್ ಫೇಸ್ ಕೆಳಗಡೆ ಕೊಟ್ಟಾರೆ, ಅದು ಈ ಸ್ಪಾಟ್ಸೇ ಒಡೆದೋಗಿದೆ, ಡ್ಯಾಮೇಜ್ ಆಗ್ಬಿಟ್ಟಿದೆ, ಫುಲ್ ಸ್ಟಿಚಿಂಗ್ ಹಾಕಿದ್ದಾರೆ. ಈ ತರ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಒಮ್ಮೊಮ್ಮೆ ಅದರಲ್ಲಿ ನಾನು ಕೂಡ ಕಮೆಂಟ್ಸ್ ಕೂಡ ತುಂಬಾ ಜನ ನೋಡಿದೆ. ಏನಾಗುತ್ತೆ ಅಂದ್ರೆ ಈಗ ಕ್ಯಾ ಫುಲ್ ಹೆಲ್ಮೆಟ್ ಕೊಟ್ರೆ ಕೆಲವ್ರು ಯೂಸ್ ಮಾಡಕ್ಕೆ ಒಂಥರ ಏನೋ ಬೇಜಾರು ಅನ್ಸುತ್ತೆ. ಹೌದು, ಗೊತ್ತು ನಮ್ಮ ಅನ್ಸಿಕೆ. ತುಂಬಾ ಜನ ಯೂಸ್ ಮಾಡಿರ್ತಾರೆ, ಎಲ್ಲರೂ ಅದೇ ಹೆಲ್ಮೆಟ್ ಹಾಕ್ಬೇಕಂದ್ರೆ ಫುಲ್ ಹೆಲ್ಮೆಟ್ ಏನೋ ಒಂಥರ ಶೆಕೆಗೆಲ್ಲ ಬೆವತ್ತು ಸ್ಮೆಲ್ ಬರ್ತಾ ಇರುತ್ತೆ, ಇಲ್ಲ ಒಂದು ಅವ್ರಿಗೆ ಏರ್ ಫಾಲ್ಸ್ ಆಗ್ಬೋದು, ಈ ತರ ಬೇರೆ ಅನೇಕ ತೊಂದರೆಗಳು ಕೂಡ ಆಗುತ್ತೆ. ಅದಕ್ಕೋಸ್ಕರ ಕೆಲವರು ಫುಲ್ ಹೆಲ್ಮೆಟ್ ಹಾಕೊಳಲ್ಲ. ಇನ್ನು ಕೆಲವರು ಒಂದು ಸಜೆಷನ್ ಕೊಟ್ಟಿದ್ರು, ಸರ್ ಯಾರೇ ಒಬ್ರು ಪ್ಯಾಸೆಂಜರ್ ಬೈಕ್ ಹತ್ತಿರ ನಿಮ್ದೇ ಒಂದು ಸ್ವಂತ ಓನ್ ಹೆಲ್ಮೆಟ್ ಯೂಸ್ ಮಾಡಿ ಅಲ್ವಾ, ಇದು ಬೆಸ್ಟ್ ಆಪ್ಷನ್. ಇನ್ನುವೆ ನಮ್ ಕಡೆಯಿಂದನೂ ಕೂಡ ಹೇಳ್ತೀನಿ, ಯಾರೆಲ್ಲ ರೆಗ್ಯುಲರ್ ಆಗಿ rapido bike taxi use ಮಾಡ್ತೀರಾ, ನೀವು ಒಂದು ಸ್ವಂತ ಸೇಫ್ಟಿ ಇರೋ ಓನ್ ಹೆಲ್ಮೆಟ್ ಯೂಸ್ ಮಾಡ್ಕೊಳ್ಳಿ, ಇನ್ನು ಬೆಸ್ಟ್ ಅಲ್ವಾ. ಈಗ ನೀವು ಬೇರೆಯವ್ರು ಯೂಸ್ ಮಾಡಿರೋದು ಆಗ್ತಕ್ಕಂಥ ನೆಸೆಸಿಟಿ ಇರಲ್ಲ, ಆಗ ನಿಮಗೂ ಏನು ಮುಜುಗರ ಅನ್ಸಲ್ಲ ಆ ತರ ಹೆಲ್ಮೆಟ್ ಹಾಕಕ್ಕೆ. ಹಂಗಾಗಿ ರೆಗ್ಯುಲರ್ ಆಗಿ ಯೂಸ್ ಮಾಡೋರು ಆದಷ್ಟು ನಿಮ್ದೇ ಒಂದು ಹೆಲ್ಮೆಟ್ ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಆಗಲ್ಲ. ಈ ತರ ಆಕ್ಸಿಡೆಂಟ್ ಆದಾಗ ಸೇಫ್ ಆಗಿರ್ತೀರಾ. ಯಾಕೆಂದ್ರೆ ಆಕ್ಸಿಡೆಂಟ್ ಆದಾಗ ಫಸ್ಟ್ ನಾವು ಬೀಳೋದು ಕೈ ಮತ್ತೆ ತಲೆನೇ ಕೊಡೋದು ನೆಲಕ್ಕೆ. ಹಂಗಾಗಿ ತಲೆಗೆ ಮೇನ್ ಬೇಕಾಗಿರೋದು ಸೇಫ್ಟಿ. ಕೈ ಕಾಲು ಕಿತ್ತೋದ್ರೆ ಏನೋ ಹುಷಾರ್ ಮಾಡ್ಕೋಬಹುದು, ಬಟ್ ತಲೆನೇ ಹೊಡೆದೋಯ್ತು ಅಂದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳಿ, ಜೀವನೇ ಹೊರಟೋಯ್ತು. ಅದಕ್ಕೋಸ್ಕರ ಫುಲ್ ಹೆಲ್ಮೆಟ್ ಯೂಸ್ ಮಾಡಿ. ರೆಗ್ಯುಲರ್ ಆಗಿ ಬರೋರು ನೀವೇ ಒಂದು ಫುಲ್ ಹೆಲ್ಮೆಟ್ ತಗೊಂಡು ನೀವೇ ಯೂಸ್ ಮಾಡಿ. ಏನೋ ಅವಾಗ ಒಂದ್ ದಿವಸ ಇವಾಗ ಒಂದ್ ದಿವಸ ಬರೋರು ಆಲ್ಮೋಸ್ಟ್ ಫುಲ್ ಹೆಲ್ಮೆಟ್ ಕೊಡಿ ಅವ್ರಿಗೆ. ಆ ಕಾರಣಕ್ಕೆ ಅವ್ರು ಮುಜುಗರ ಪಟ್ಟರು ಫಸ್ಟ್ ರಿಕ್ವೆಸ್ಟ್ ಮಾಡಿ ಹೇಳಿ ಕಸ್ಟಮರ್ಗೆ, ಸರ್ ಈ ತರ ಆಕ್ಸಿಡೆಂಟ್ ಆದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ, ಆದಷ್ಟು ಫುಲ್ ಹೆಲ್ಮೆಟ್ ಯೂಸ್ ಮಾಡಿ. ಯಾಕಿಲ್ಲ ಅಂದ್ರೆ ಪೊಲೀಸ್ನವರು ಕೂಡ ಕೇಸ್ ಹಾಕ್ತಾರೆ, ನಾಳೆ ದಿವಸ ನಿಮ್ಗೆ ನಮಗೂ ಪ್ರಾಬ್ಲಮ್, ಏನೋ ನಿಮ್ ಕೇಸ್ ಏನಾರ ಹೆಚ್ಚು ಕಮ್ಮಿ ಆಯ್ತಂದ್ರೆ ನಿಮಗೂ ಕೂಡ ಪ್ರಾಬ್ಲಮ್ ಆಗುತ್ತೆ, ಆದಷ್ಟು ಫುಲ್ ಹೆಲ್ಮೆಟ್ ಯೂಸ್ ಮಾಡಿ ಅಂತ ಕಸ್ಟಮರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಖಂಡಿತ ಹಾಕಿ ಹಾಕ್ತಾರೆ. ಯಾರೋ ಒಬ್ಬೊಬ್ರು ಹಾಕಲ್ಲ, ಬಟ್ ಎಲ್ಲರೂ ಅದೇ ತರ ಇರಲ್ಲ. ಹಂಗಾಗಿ ಆದಷ್ಟು ನಾವು ಫುಲ್ ಹೆಲ್ಮೆಟ್ ಕೊಡಕ್ಕೆ ಟ್ರೈ ಮಾಡಿ. ಸೇಫ್ಟಿಯೇ ಇರ್ಬೇಕು ಹೆಲ್ಮೆಟ್. ಫುಲ್ ಹೆಲ್ಮೆಟ್ ಕೊಟ್ರು ಹೆಲ್ಮೆಟ್ ಕ್ವಾಲಿಟಿ ಇರಬೇಕು, ಯಾವ್ದು ಲೋಕಲ್ ಹೆಲ್ಮೆಟ್ ಯೂಸ್ ಮಾಡಬೇಡಿ. ಹಂಗಾಗಿ ನೋಡಿ, ಇದೊಂದು ಪ್ರಾಬ್ಲಮ್ ಆಗಿರೋದ್ರಿಂದ ಇವಾಗ ಮುಂಬೈಯಲ್ಲಿ ಈಗ ಅಲ್ಲಿ ಕೂಡ ಕೇಸ್ ನಡೀತಾ ಇದೆ. ಇವಾಗ ರಾಪಿಡೋಗೆ ಪರ್ಮಿಷನ್ ಬೇಡ, ಈ ತರ ಕೇಸ್ ಹಾಕ್ಬೇಕು ಅಂತ ಕೂಡ ಅಲ್ಲೂ ಈ ತರ ಒಂದು ನ್ಯೂಸ್ ಕೇಳ್ಪಟ್ಟೆ, ಮೆಸೇಜ್ ಅಲ್ಲೆಲ್ಲ ಹಾಕಿದ್ದಾರೆ. ಹಾಗಾಗಿ ನೋಡಿ, ಈ ತರ ಒಂದು ಇನ್ ಕೇಸ್ ಪ್ರಾಬ್ಲಮ್ ಆದಾಗ ಎಲ್ಲಾ ಕಡೆ ಇದೇ ಬಂದ್ಬಿಡುತ್ತೆ ಮೇಯ್ನ್. ಈ ಕ ಟೂ ವೀಲರ್ ಅಲ್ಲಿ ಸೇಫ್ಟಿ ಇಲ್ಲ, bike taxi first of all ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ, ಸರಿ ಬಿದ್ದು ಏನಾದ್ರು ಡೆತ್ ಆದ್ರೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಈ ತರ ಸಮಸ್ಯೆಗಳು ಪದೇ ಪದೇ ನಾವು ಕಾರಣ ಕೇಳ್ ಕೇಳ್ತಾನೆ ಇರ್ತೀವಿ. ಅದರಲ್ಲಿ ಈ ತರ ಏನಾದ್ರು ಮತ್ತೆ ಒಂದು ನ್ಯೂಸ್ ಕ್ರಿಯೇಟ್ ಆದಾಗ ಅದಿನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು rapido ಕಂಪ್ನಿಯವರು ಅಷ್ಟೇ, ಏನೇ ಒಂದು ಪ್ರಾಬ್ಲಮ್ ಆದ್ರೆ ಒಂದು ರೈಡರ್ಗೆ ಆಗಿರ್ಬೋದು, ಇಲ್ಲಿ ಕೂತಿರ್ತಕ್ಕಂಥ ಹಿಂದೆ ಪ್ಯಾಸೆಂಜರ್ಗೆ ಆಗ್ಬೋದು, ಏನೇ ಒಂದಾದ್ರೂ ಇಮ್ಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡಬೇಕು. ಫಸ್ಟ್ ಇದು rapido ಕಂಪ್ನಿ ಮಾಡ್ತಕ್ಕಂಥ ಫಸ್ಟ್ ಕೆಲಸ ಇದೇನೆ ಅವ್ರಿಗೆ. ಯಾಕೆಂದ್ರೆ ಅವ್ರು ಇರೋದೇ ಒಂದು ಕಂಪ್ನಿಗೆ ಒಂದು ಸರ್ವಿಸ್ ಕೊಡಕ್ಕೆ ಇದೀವಿ ಅಂದ್ಮೇಲೆ ಅವ್ರ ಕಡೆಯಿಂದ ಒಂದು ಇನ್ಸೂರೆನ್ಸ್ ಕೂಡ ಇದೆ. ಕಷ್ಟ ಪ್ಯಾಸೆಂಜರ್ಗೆ ಐದು ಲಕ್ಷ ಇನ್ಸೂರೆನ್ಸ್ ಇದೆ. ಹಿಂದ್ಗಡೆ ಕೂತಿರ್ತಕ್ಕಂಥ ಕಸ್ಟಮರ್ ಏನಾದ್ರು ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ rapido ಕಂಪ್ನಿಯಿಂದ ಐದು ಲಕ್ಷ ಇನ್ಸೂರೆನ್ಸ್ ಇದೆ, ಅದು ಅವಾಗಿಂದನೂ ಇದೆ, ಒಪ್ಕೊಂತೀವಿ.
ಬಟ್ ಅದೇನೇ ಆದ್ರೂ ಅವ್ರು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ಬೇಕು. ಅವ್ರ ಮೆಡಿಕಲ್ ಖರ್ಚು ಏನಿದೆ, ಅವ್ರಿಗೆ ಎಷ್ಟು ಬರುತ್ತೆ ಇನ್ಸೂರೆನ್ಸ್, ಅದನ್ನ ಅವ್ರು ಕ್ಲೈಮ್ ಮಾಡ್ಕೊಡ್ಬೇಕು. ಅದಕ್ಕೆ ಅವರೇ ಜವಾಬ್ದಾರಿರು. ಈ ಆಕ್ಸಿಡೆಂಟ್ ಆಗಿ ಹನ್ನೆರಡು ದಿನ ಆದ್ಮೇಲೆ ಅವರು ರಿಪ್ಲೈ ಮಾಡಿದಾಗ ಏನಾಗುತ್ತೆ, ಕಂಪ್ನಿ ಬಗ್ಗೆ ನೆಕ್ಸ್ಟ್ ಯಾರೋ ನಂಬಿಕೆನೇ ಹೊರಟೋಗ್ಬಿಡ್ತದೆ. ನಾಳೆ ದಿವಸ ಇನ್ಯಾರು ಏನಾರು ಆದ್ಮೇಲೆ ಹೆಂಗಪ್ಪ ಈ ಕಂಪ್ನಿಲಿ ಹೋಗೋದು, ಇನ್ ಕೇಸ್ ಏನಾರು ಆಕ್ಸಿಡೆಂಟ್ ಆದ್ರೆ ಇವ್ರಿಗೆ ರೆಸ್ಪಾನ್ಸ್ ಮಾಡಿಲ್ಲ, ನಮಗೆ ಹೆಂಗಪ್ಪ ಮಾಡ್ತಾರೆ, ಯಾವ ನಂಬಿಕೆ ಮೇಲೆ ನಾವು ಹೋಗ್ಲಿ ಅಂತ ಒಂದು ಡೌಟ್ ಬಂದ್ಬಿಡುತ್ತೆ ಪಬ್ಲಿಕ್ಸ್ ಕೂಡ. ಅದಕ್ಕೋಸ್ಕರ ಆದಷ್ಟು ಕಂಪ್ನಿಯವ್ರಿಗೂ ಕೂಡ ಅಷ್ಟೇ ಹೇಳೋದು, ಏನೇ ಪ್ರಾಬ್ಲಮ್ ಆದ್ರೆ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿ. ರೈಡರ್ ಆಗಿರ್ಬೋದು, ಪ್ಯಾಸೆಂಜರ್ ಆಗಿರ್ಬೋದು, ಎಲ್ಲರೂ ಮನುಷ್ಯರೇ ಅಲ್ವಾ. ಕೆಲವೊಂದು ಕಂಪ್ನಿ ನಂಬಿ ಬಂದಿರ್ತಾರೆ, ಏನಾದ್ರು ನಮ್ಗೆ ಹೆಚ್ಚು ಕಮ್ಮಿ ಆದ್ರೆ ಒಂದು ಕಂಪ್ನಿ ನಮಗೆ ರೆಸ್ಪಾನ್ಸ್ ಮಾಡುತ್ತೆ ಅಂತ. ನೀವೇ ಅವ್ರಿಗೆ ರೆಸ್ಪಾನ್ಸ್ ಮಾಡಿಲ್ಲ, ನಾಳೆ ದಿವಸ ಎಲ್ಲೋ ಕೇಳ್ಬೇಕು ಅವರು. ಇವೆಲ್ಲ ಪ್ರಾಬ್ಲಮ್ ಘಟನೆಗಳಾದಾಗಲೇ ನಿಮ್ಮ ಕಂಪ್ನಿಗೂ ಕೂಡ ಪ್ರಾಬ್ಲಮ್ ಆಗೋದು. ಕಂಪ್ನಿ ಸೇಫ್ಟಿ ಇಲ್ಲ, ಬ್ಯಾನ್ ಮಾಡಿ ಅಂತ ಏನಕ್ಕೆ ಬರುತ್ತೆ ಅಂದ್ರೆ, ಈ ತರ ಒಂದು ಕೆಲವೊಂದು ರೀಸನ್ಗಳು ಈ ತರ ಪ್ರಾಬ್ಲಮ್ ಆಗ್ತಾವಲ್ಲ, ಇದೇ ಮೇನ್ ರೀಸನ್ ಇಟ್ಕೊಂಡು ಕೋರ್ಟ್ಗಳಲ್ಲಿ ಕೇಸ್ ನಡೀತವೆ. ಅದಕ್ಕೋಸ್ಕರ ಆದಷ್ಟು ಇವೆಲ್ಲ ಅವಾಯ್ಡ್ ಮಾಡ್ಬೇಕು ಕಂಪ್ನಿಯವರು ಕೂಡ. ಏನೇ ಇಶ್ಯೂ ಆಯ್ತಾ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ಬೇಕು ಯಾರಿಗೆ ಆದ್ರೂ. ನೆಕ್ಸ್ಟ್ ಟೈಮ್ ಆ ತರ ಆದಾಗ ಏನಾಗುತ್ತೆ, ಒಂದು ನಂಬಿಕೆ ಬರುತ್ತೆ, ಒಂದು ಜನಕ್ಕೆ ಆಗ್ಬೋದು, ಒಂದು ಗೌರ್ಮೆಂಟ್ಗೆ ಆಗ್ಬೋದು, ಒಳ್ಳೆ ಕಂಪ್ನಿ ಇದೆಯಪ್ಪ, ಪ್ರಾಬ್ಲಮ್ ಆದ್ರೆ ಸಾಲ್ವ್ ಮಾಡ್ತಾರೆ, ಪಬ್ಲಿಕ್ಸ್ಗೆ ಇನ್ಸೂರೆನ್ಸ್ ಕೂಡ ಕೊಡ್ತಾ ಇದೆ ಈ ಕಂಪ್ನಿಯಿಂದವ. ಹಂಗಾಗಿ ಏನಾಗುತ್ತೆ, ಈ ಕಂಪ್ನಿ ರನ್ ಆಗ್ಲಿ ಅಂತ ಗೌರ್ಮೆಂಟ್ ಕೂಡ ಒಂದು ಪರ್ಮಿಷನ್ ಎಲ್ಲೋ ಒಂದ್ ಕಡೆ ಯೋಚನೆ ಮಾಡುತ್ತೆ ಕೊಡೋಕೆ. ನಾಳೆ ದಿವಸ ಈ ಕಂಪ್ನಿ ಕಡೆಯಿಂದ ಏನು ಪರ್ಮಿಷನ್, ಏನು ಒಂದು ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂದಾಗ ಏನಾಗುತ್ತೆ, ಇಂಥ ಕಂಪ್ನಿ ಏನಕ್ಕೆ ಬೇಕು, ಜನಗಳಿಗೆ ತೊಂದರೆ ಆಗ್ತಕ್ಕಂಥ ಕಂಪ್ನಿ ಬೇಡ ಇವತ್ತು ನಮಗೆ, ಒಳ್ಳೇದ್ಕಿಂತ ಕೆಟ್ಟದೇ ಜಾಸ್ತಿ ಆಗ್ತಿದೆಯಲ್ಲ, ಇಂಥ ಕಂಪ್ನಿ ಏನಕ್ಕೆ ಇರ್ಬೇಕಂತ ಏನ್ ಮಾಡ್ತಾರೆ, ಬ್ಯಾನ್ ಮಾಡಕ್ ಮುಂದಾಗ್ತಾರೆ. ಇವತ್ತು ಬೆಂಗಳೂರಲ್ಲಿ ಇದೇ ತರ ಕಾರಣ, ಈಗ ಬ್ಯಾನ್ ಆಗಕ್ ಕಾರಣನೇ ಇದೇ, ತುಂಬಾ ಘಟನೆಗಳಾಗ್ತಾ ಇದಾವೆ. ಹೆಣ್ಮಕ್ಳಿಗೆ ಪದೇ ಪದೇ ಮಿಸ್ಬಿಹೇವ್ ಆಗ್ತಾ ಇರೋದು ಒಂದ್ ಕಡೆ ಆದ್ರೆ, ಒಂದ್ ಕಡೆ ಕಳ್ತನ ಆಗ್ತಾ ಇದೆ. ಒಂದ್ ಎರಡ್ ಮೂರ್ ಕಡೆ ಮೊನ್ನೆ ಗೊತ್ತಿರ್ಬೇಕು, ಲ್ಯಾಪ್ಟಾಪ್ ಎತ್ಕೊಂಡು ಹೋದ್ರು, ಇದೊಂದ್ ಸಮಸ್ಯೆ ಆಯ್ತು. ಲೇಡೀಸ್ಗಳಿಗೆಲ್ಲ ಮಿಸ್ಬಿಹೇವ್, ಎಸ್ಪೆಷಲಿ ಮತ್ತೆ ಇದರಿಂದ ಪೊಲ್ಯೂಷನ್ ಜಾಸ್ತಿ ಅಂತ ಬೇರೆ ಒಂದು ಕಂಪ್ಲೇಂಟ್ ಮಾಡ್ತಾರೆ. ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಟೂ ವೀಲರ್ಗೆ, ವೈಟ್ ಬೋರ್ಡ್ ಇಲ್ಲಿಗಲ್, ಈ ತರ ಅನೇಕ ಕಾರಣಗಳಿದಾವೆ. ಹಂಗಾಗಿ ಇದ್ರ ಜೊತೆಗೆ ಇದು ಒಂದು ಬೇರೆ ಎಕ್ಸ್ಟ್ರಾ, ಮತ್ತೆ ಆಕ್ಸಿಡೆಂಟ್ ಆಯ್ತಂದ್ರೆ ರೆಸ್ಪಾನ್ಸ್ ಮಾಡಲ್ಲ ಕಂಪ್ನಿಯವರು, ಇದೊಂದು ಪ್ರಾಬ್ಲಮ್. ಈ ತರವೆಲ್ಲ ಪದೇ ಪದೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಟ್ರೆ ಕಂಪ್ನಿಯವರು, ಇನ್ನ ಏನಾಗುತ್ತೆ, ಉರಿಯ ಬೆಂಕಿ ತುಪ್ಪ ಸುರಿದಂಗ ಆಗುತ್ತೆ ಇವ್ರಿಗೆಲ್ಲ. ಹಂಗಾಗಿ ಈ ತರ ಘಟನೆಗಳಾದಾಗ ಫಸ್ಟ್ ಮುಂದಾಲೋಚನೆ ವಹಿಸ್ಕೊಂಡು ನೀವು ಕಂಪ್ನಿಯವರು ರೆಸ್ಪಾನ್ಸ್ ಮಾಡ್ಬೇಕು ಯಾರಿಗೆ ಆದ್ರೂ. ಅವಾಗ ಪ್ರಾಬ್ಲಮ್ ಏನಾಯ್ತು, ಏನಕ್ಕಾಯ್ತು ಅಂತ ಅವ್ರಿಗೆ ಹೋಗಿ ಸ್ವಲ್ಪ ನೀವು ಕೇರ್ ತಗೊಂಡಾಗ ಗೌರ್ಮೆಂಟ್ಗೂ ಕೂಡ ಒಂದು ಒಪಿನಿಯನ್ ಬರುತ್ತೆ, ಹೋ ಈ ಕಂಪ್ನಿ ಚೆನ್ನಾಗಿದೆಯಪ್ಪ, ಕಸ್ಟಮರ್ಗಳಿಗೆ ರೆಸ್ಪಾನ್ಸ್ ಮಾಡ್ತಾ ಇದೆ, ಏನಾರು ಆದ್ರೂ ಓಕೆ ರನ್ ಮಾಡ್ಲಿ ಪರವಾಗಿಲ್ಲ ಅಂತ ಒಂದು ನಂಬಿಕೆ ಬರುತ್ತೆ. ಇಲ್ಲ ಅಂದ್ರೆ ನಾಳೆ ದಿವಸ ನಿಮಗೂ ಕೂಡ ಪ್ರಾಬ್ಲಮ್. ಬೆಂಗಳೂರಲ್ಲಿ ಈ ತರ ಬ್ಯಾನ್ ಆಗಕ್ಕೆ ಕಾರಣ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಮುಂಬೈಲಿ ಮೊನ್ನೆ ಆಗಿರ್ತಕ್ಕಂಥ ಒಂದು ಘಟನೆ. ಇದ್ರ ಬಗ್ಗೆ ಒಂದು ಎಕ್ಸ್ ಒಂದು ರಿವ್ಯೂ ಕೊಡಬೇಕಾಗಿತ್ತು ಅಷ್ಟೇನೆ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡುದು. ಈ ತರ ಪ್ರಾಬ್ಲಮ್ ಆದಾಗ ಕಂಪ್ನಿ ಕೂಡ ಒಂದು ರೆಸ್ಪಾನ್ಸ್ ಮಾಡ್ಬೇಕಂತ. ಓಕೆ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.